ಸರ್ ನಮಸ್ತೆ.
ನಮಸ್ಕಾರ.
ಸರ್, ಕೊಡಗಿನಲ್ಲಿ ಆನೆ ಮತ್ತು ಮಾನವ ಸಂಘರ್ಷ ಇದು ಇತ್ತೀಚಿನ ದಿನಗಳಲ್ಲಿ ವಿಪರೀತನೇ ಹೆಚ್ಚಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಹೇಳೋದಾದರೆ CPI ಪಕ್ಷದಿಂದ ಏನೊಂದು ಹೋರಾಟ ಈ ವಿಚಾರದ ಬಗ್ಗೆ ನಡೆಸ್ತಿದ್ದೀರಾ ಅಂತ ಹೇಳೋಂತು.
ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಕೊಡಗು ಜಿಲ್ಲೆಯಲ್ಲಿ ಕಳೆದ 20 ವರ್ಷಗಳಿಂದ ಆನೆ ಮತ್ತು ಈ ಮಾನವ ಸಂಘರ್ಷ ಮಿತಿ ಮೀರಿದೆ. ಈಗಾಗಲೇ ಈ ಆನೆಯ ದಾಳಿಗೆ ಒಳಗಾಗಿ ಹಲವಾರು ಜನ ತಮ್ಮ ಪ್ರಾಣ ಕಳ್ಕೊಂಡಿದ್ದಾರೆ, ಹಲವಾರು ರೈತರು ತಮ್ಮ ಬೆಳೆಯನ್ನು ಕಳ್ಕೊಂಡಿದ್ದಾರೆ. ಅದೇ ರೀತಿ ಬರೀ ಆನೆಯಲ್ಲ, ಇನ್ನಿತರ ವನ್ಯಪ್ರಾಣಿಗಳಿಂದ ರೈತರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅಂದರೆ ಹುಲಿ ದಾಳಿಗೆ ಒಳಗಾಗಿದ್ದಾರೆ, ಕೆಲವು ಕಡೆ ಹಸುಗಳು ಸತ್ತೋಗಿದ್ದಾವೆ. ಹಾಗೂ ಬೆಳೆಯ ನಾಶಕ್ಕೆ ಸಹ ಈ ಆನೆಗಳು ಮತ್ತು ಇತರ ವನ್ಯಪ್ರಾಣಿಗಳ ಅಟ್ಯಾಕಿಂದ ಇಲ್ಲಿಯ ರೈತರು ಬೆಳೆದಂತಹ ಬೆಳೆಗಳು ಸಹ ನಾಶ ಆಗ್ತಿದೆ. ಈ ನಿಟ್ಟಿನಲ್ಲಿ ನಾವು ಮುಖ್ಯವಾಗಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮತ್ತು ಭಾರತ ಕಮ್ಯುನಿಸ್ಟ್ ಪಕ್ಷದ ಅಂಗಸಂಸ್ಥೆಯಾದ ಕಾರ್ಮಿಕ ಸಂಘಟನೆ AITC ವತಿಯಿಂದ ಆಗಿನ ಸಂದರ್ಭದಲ್ಲಿ ಮಡಿಕೇರಿಯಲ್ಲಿ ಏಳ್ಕೊಂಡಲ ಅಂತ ಹೇಳುವವರು ಎನ್ನುವರು DF ಆಗಿದ್ದರು. ಆ ಸಂದರ್ಭದಲ್ಲಿ ಸುಮಾರು 6 ದಿನಗಳ ಕಾಲ ಮಡಿಕೇರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆನೆ ಸಂಘರ್ಷವನ್ನು ಅಥವಾ ಆನೆ ದಾಳಿಯನ್ನು ತಡೆಗಟ್ಟಬೇಕು, ಇದಕ್ಕೊಂದು ಶಾಶ್ವತ ಪರಿಹಾರವನ್ನು ಸರ್ಕಾರ ರೂಪಿಸಬೇಕು ಅಂತೇಳಿ ನಾವು ಸುಮಾರು 6 ದಿನಗಳ ಕಾಲ ನಮ್ಮ ಪಕ್ಷದ ಬ್ಯಾನರ್ ಅಡಿಯಲ್ಲಿ ಮತ್ತು AIT ಸಂಘಟನೆಯ ಬ್ಯಾನರ್ ಅಡಿಯಲ್ಲಿ ಧರಣಿಯನ್ನು ಹಮ್ಮಿಕೊಂಡಿದ್ದೆವು. ಆ ಸಂದರ್ಭದಲ್ಲಿ ಏನು DF ಆಗಿದ್ದಂತಹ ಏಳ್ಕೊಂಡಲ ಅವರು ಸ್ಥಳಕ್ಕೆ ಕೊನೆಯ ದಿನದಲ್ಲಿ, ಅಂದರೆ ಲಾಸ್ಟ್ ಅವ್ರು ಬಂದು ಹೇಳ್ತಾರೆ, ಧರಣಿಯನ್ನು ಕೊನೆಗಾಣಿಸಬೇಕು ಅಂತೇಳಿ ಮನವಿ ಮಾಡ್ತಾರೆ. ಹಾಗೂ ಅವ್ರು ಹೇಳ್ತಾರೆ, ನಮ್ಮ ಬೇಡಿಕೆಗಳು ಏನಿತ್ತು ಅಂದರೆ, ಕೊಡಗು ಜಿಲ್ಲೆಯಲ್ಲಿ ಈ ಕಾಡಾನೆ ಹಾವಳಿಯನ್ನು ಶಾಶ್ವತವಾಗಿ ತಡೆಗಟ್ಟಬೇಕು, ಕಾಡಾನೆಗಳು ನಾಡಿಗೆ ಬರೋ ರೀತಿಯಲ್ಲಿ ನೀವು ಶಾಶ್ವತ ಕಾರ್ಯಕ್ರಮವನ್ನು ಸರ್ಕಾರ ರೂಪಿಸಬೇಕಾಗುತ್ತೆ. ಅದಕ್ಕೆ ಏನಾಗಬೇಕು ಅಂತ ಹೇಳಿದ್ರೆ, ಇಲ್ಲಿರುವಂತಹ ಕಾಡು ಪ್ರಾಣಿಗಳಿಗೆ ಮತ್ತು ಕಾಡಾನೆಗಳಿಗೆ ತಿನ್ನಲಿಕ್ಕೆ ಏನು ವ್ಯವಸ್ಥೆ ಮಾಡಬೇಕು, ಅದನ್ನು ಕಾಡಿನಲ್ಲಿ ಮಾಡಬೇಕು. ಅದು ಆ ಸಂದರ್ಭದಲ್ಲಿ ಬಿದಿರುಗಳೆಲ್ಲ ನಾಶ ಆಗಿತ್ತು. ಅದನ್ನು ನೀವು ಏನು ಬಿದಿರುಗಳಿಗೆ ಬಿದಿರನ್ನು ಹೊಸ ಬಿದಿರುಗಳನ್ನ ಬೆಳೆಯುವಂಥ ಕಾರ್ಯಕ್ರಮ ಮಾಡಬೇಕಾಗತ್ತೆ. ಆನಂತರ ಕೆಲವು ಮರಗಳು ಮತ್ತು ಅದರ ತೊಗಟೆಗಳೆಲ್ಲ ಈ ಆನೆಗಳು ತಿಂತವೆ. ಆ ರೀತಿಯ ಮರಗಳನ್ನ ನೆಡುವಂಥ ಕಾರ್ಯಕ್ರಮವಾಗಿತ್ತು. ಆದರೆ ನಮ್ಮ ಇಲಾಖೆ ಏನು ಮಾಡ್ತಾ ಇದೆ, ನಮ್ಮ ಅರಣ್ಯ ಇಲಾಖೆ ಇಲ್ಲಿ ಈ ತೇಗದ ಮರಗಳನ್ನ ನಟ್ಟು ನಮ್ಮ ಇಲ್ಲಿಯ ಏನು ನೈಸರ್ಗಿಕ ಮರಗಳ ನಾಶಕ್ಕೆ ಅವರು ಕಾರಣ ಆಗ್ತಾ ಇದ್ದಾರೆ. ಈ ರೀತಿಯಾಗಿ ಈ ಆನೆಗಳಿಗೆ ಕಾಡಿನಲ್ಲಿ ಏನು ಸಿಗದಿದ್ದ ಸಂದರ್ಭ ಅವು ನಾಡಿಗೆ ಬರ್ತವೆ. ಈಗಾಗಲೇ ಈ ಕಾಫಿ ತೋಟಗಳಲ್ಲಿ ಅವು ಕಾಫಿ ಸೀಸನ್ ಆಗೋ ಸಂದರ್ಭದಲ್ಲಿ ಸಹಜವಾಗಿ ಕಾಡಿಂದ ನಾಡಿಗೆ ಬರುವಂಥ ಪರಿಪಾಠ ನಮಗೆ ಗೊತ್ತೇ ಇದೆ. ಇವುಗಳನ್ನು ಶಾಶ್ವತವಾಗಿ ನೀವು ತಡೆ ಹಿಡಿಬೇಕು ಅಂತೇಳಿ ನಾವು ಹಲವಾರು ಹೋರಾಟಗಳನ್ನ ಮಾಡಿದ್ದೀವಿ. ಸರ್ಕಾರ ಹಲವು ಮನವಿಗಳನ್ನು ಸಲ್ಲಿಸಿದ್ದೀವಿ. ಅದೇ ರೀತಿಯಲ್ಲಿ ನಾವು ಪತ್ರಗಳನ್ನ ಬರೆದಿದ್ದೀವಿ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ನೋಡಿ, ಈಗ ಕಾಡಾನೆ ತಡೆಯುತ್ತೆ ಅಂತೇಳಿ ಅವರು ಮೊದಲು ಕಂದಕಗಳನ್ನ ತೋಡಿದರು, ಆದರೆ ಕಂದಕಗಳನ್ನ ದಾಟಿಬಿಟ್ಟು ಆನೆಗಳು ಬಂತು. ಆ ನಂತರ ಸೋಲಾರ್ ಬೇಲಿಗಳನ್ನು ಅಳವಡಿಸಿದರು, ಅದರಿಂದ ಏನೂ ಪ್ರಯೋಜನ ಆಗಲಿಲ್ಲ. ನೇತಾಡುವಂಥ ಸೋಲಾರ್ಗಳನ್ನು ಮಾಡಿದರು, ಪ್ರಯೋಜನ ಆಗಲಿಲ್ಲ. ಈಗ ಅವರು ರೈಲ್ವೆ ಹಳಿಗಳನ್ನ ಹಾಕ್ತೀವಿ ಅಂತ ಹೇಳ್ತಾರೆ, ಆದರೆ ಅದನ್ನು ಎಲ್ಲುವೇ ಅವರು ಜಾರಿ ಮಾಡಲಿಕ್ಕೆ ತಯಾರಾಗಿಲ್ಲ ಅಥವಾ ಅದನ್ನು ಜಾರಿ ಮಾಡಲಿಲ್ಲ. ಈಗೇನಾಗಿದೆ, ನಮ್ಮ ಜಿಲ್ಲೆ ಒಳಗೆ ಕಳೆದ 2 ವರ್ಷಗಳಿಂದ ತಗೊಳ್ಳಿ, ಹಲವಾರು ಜನರು ಈ ಕಾಡಾನೆ ಅಟ್ಯಾಕ್ನಿಂದಾಗ ಪ್ರಾಣ ಕಳ್ಕೊಂಡಿದ್ದಾರೆ. ಇವತ್ತು ಸಹ ಪಾಲಿಬೆಟ್ಟದಲ್ಲಿ ಒಬ್ಬ ಕಾರ್ಮಿಕ ಕಾಡಾನೆ ದಾಳಿಗೆ ಒಳಗಾಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಏನು ಮಾತಾಡ್ತಿದ್ದೀನಿ ಅಂದರೆ, ಅಥವಾ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಸರ್ಕಾರ ಈ ಕಾಡಾನೆಯ ಹಾವಳಿಯನ್ನು ತಡೆಗಟ್ಟಲು ಒಂದು ವೈಜ್ಞಾನಿಕ ರೀತಿಯಲ್ಲಿ ಶಾಶ್ವತವಾದ ಪರಿಹಾರವನ್ನು ಕೈಗೊಳ್ಳಬೇಕಾಗತ್ತೆ.
ಸರ್, ಈಗ ಮುಖ್ಯವಾಗಿ ಈ ರೀತಿಯ ಒಂದು ಆನೆ ಮಾನವ ಸಂಘರ್ಷಕ್ಕೆ ಈಗ ತಮ್ಮ ಒಂದು CPI ಪಕ್ಷದಿಂದ ಯಾವ ರೀತಿಯ ಸಲಹೆಗಳನ್ನು ನೀಡ್ತೀರಾ ಅನ್ನೋಂಥದ್ದು?
ಸರ್, ಈ ಸಂಬಂಧಪಟ್ಟ ಹಾಗೆ ಸುಮಾರು 2 ವರ್ಷಗಳ ಹಿಂದೆ ನಾವು ಕಮ್ಯುನಿಸ್ಟ್ ಪಾರ್ಟಿಯ ನಾಯಕರುಗಳು ಚಿಕ್ಕಮಗಳೂರು, ಹಾಸನ ಮತ್ತು ಕೊಡಗು ಜಿಲ್ಲೆ ಕಮ್ಯುನಿಸ್ಟ್ ಪಾರ್ಟಿಯ ನಾಯಕರುಗಳ ಸೇರಿ ಸಕಲೇಶಪುರದಲ್ಲಿ ಒಂದು ಸಭೆ ಸೇರಿದ್ದೆವು. ಈ ಸಭೆಯಲ್ಲಿ ನಾವು ಕೆಲವು ತೀರ್ಮಾನಗಳನ್ನು ತೆಗೆದುಕೊಂಡಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ನಾವು ತೆಗೆದುಕೊಂಡ ತೀರ್ಮಾನಗಳು ಅಥವಾ ನಿಲುವುಗಳು ಏನಿತ್ತು ಅಂದರೆ, ಅಲ್ಲಿಯ ಸ್ಥಳೀಯರು ಸಹ, ಏನು ಸಕಲೇಶಪುರದ ಸ್ಥಳೀಯ ನಾಯಕರು ಸಹ ಮತ್ತು ಅಲ್ಲಿಯ ಎಲ್ಲ ಪಕ್ಷದ ನಾಯಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅಲ್ಲಿ ತೆಗೆದುಕೊಂಡ ಮುಖ್ಯವಾದ ನಿಲುವು ಏನು ಅಂತ ಹೇಳಿದ್ರೆ, ಏನು ಆನೆ ಕಾರಿಡಾರ್ಗಳನ್ನು ಸುಗಮವಾಗಿ ಆನೆಗಳಿಗೆ ಸಂಚಾರ ಮಾಡಿಕೊಡಲು ಅನುವು ಮಾಡಿಕೊಡಬೇಕು ಒಂದು. ಎರಡನೇದಾಗಿ ಸ್ಥಳೀಯ ಪ್ರದೇಶಕ್ಕೆ ಸ್ಥಳೀಯ ಗಿಡಗಳನ್ನು ನೀವು ನಟ್ಟುಬಿಟ್ಟು ಅವುಗಳನ್ನ ಬೆಳೆಸಬೇಕಾಗತ್ತೆ. ಈ ಟೀಕ್ ಇದೆಯಲ್ಲ ಅಥವಾ ಈ ತೇಗದ ಮರಗಳನ್ನು ಖಂಡಿತವಾಗಿ ನೀವು ತೆರವುಗೊಳಿಸಬೇಕಾಗಿದೆ. ಅವುಗಳನ್ನ ತೆರವುಗೊಳಿಸಿ ಅಲ್ಲಿ ಈ ಆನೆಗಳಿಗೆ ತಿನ್ನಲಿಕ್ಕೆ ಏನು ಸಿಗುತ್ತೆ ಅಂತಹ ಮರಗಳನ್ನು ಅಥವಾ ಸಸ್ಯಗಳನ್ನ ನೆಡಬೇಕು. ಅದೇ ರೀತಿ ಆನೆಗಳಿಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಇದೆಯಲ್ಲ, ಅದನ್ನು ಸಹ ಕೆರೆಗಳನ್ನ ಮಾಡಬೇಕು ಅನ್ನೋದನ್ನು ಅಲ್ಲಿ ತೆಗೆದುಕೊಂಡ ತೀರ್ಮಾನಗಳು ಹೊಂದಿದೆ. ಆನಂತರ ಈ ರಾಸಾಯನಿಕ ಏನು ಈ ತೋಟಗಳಿಗೆಲ್ಲ ರಾಸಾಯನಿಕ ನಿಷೇಧಿತ ರಾಸಾಯನಿಕ ಮದ್ದುಗಳನ್ನ ನೀವು ಸಿಂಪಡಿಸ್ತೀರಿ, ಅದನ್ನು ತಡೆಗಟ್ಟಬೇಕಾಗಿದೆ. ಆ ಮೂಲಕ ಇನ್ನಿತರ ಚಿಕ್ಕ ಚಿಕ್ಕ ಜೀವಿಗಳನ್ನ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ. ಆನಂತರ ಮುಖ್ಯವಾಗಿ ಆನೆ ದಾಳಿಗೆ ಒಳಗಾಗಿ ಮೃತಪಟ್ಟ ವ್ಯಕ್ತಿಗಳಿಗೆ ಪರಿಹಾರವನ್ನು ಇಮ್ಮಡಿಗೊಳಿಸಬೇಕು. ಆನಂತರ ಹಾಗೆ ಮೃತಪಟ್ಟ ವ್ಯಕ್ತಿಗಳಿಗೆ ಅರಣ್ಯ ಇಲಾಖೆಯಲ್ಲಿ ನೀವು ಕೆಲಸ, ಆ ವ್ಯಕ್ತಿಯ ಕುಟುಂಬಸ್ಥರಿಗೆ ಅವಲಂಬಿತರು ಯಾರಿದ್ದಾರೆ ಅವರಿಗೆ ನೀವು ಒಂದು ಉದ್ಯೋಗ ಕೊಡಬೇಕನ್ನೋ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೆವು. ಆದರೆ ಅದನ್ನೆಲ್ಲ ಆ ಸಂದರ್ಭದಲ್ಲೇ ನಾವು ಸರ್ಕಾರಕ್ಕೆ ಕಳಿಸಿದ್ದೆವು. ಆದರೆ ಈವರೆಗೂ ಅದು ಪ್ರಗತಿಯಲ್ಲಿ ಆಗಲಿಲ್ಲ ಅನ್ನೋದು ನನ್ನ ಅನಿಸಿಕೆ.
ಸರ್, ಹಾಗೆ ನೋಡಿದರೆ ಕೊಡಗಿನಲ್ಲಿ ಈ ಒಂದು ಸಂಘರ್ಷದ ವಿಚಾರವಾಗಿ ಕೊಡಗಿಗೆ ಪ್ರತ್ಯೇಕವಾಗಿ ಕಾನೂನಿನ ಅವಶ್ಯಕತೆ ಏನಾದರೂ ಇದೆಯಾ ಅಂತ?
ಸರ್, ಪ್ರತ್ಯೇಕ ಕಾನೂನನ್ನು ಮಾಡುವ ಅವಶ್ಯಕತೆ ಅಂತಲೂ ಒಂದು ವಿಂಗ್ ಮಾಡಬೇಕಾಗುತ್ತೆ. ಈಗ ಈ ಆನೆ ಹಾವಳಿಯನ್ನು ತಡೆಗಟ್ಟಲಿಕ್ಕೋಸ್ಕರ ಅದಕ್ಕೆ ಸಪ್ರೇಟ್ ಒಂದು ವಿಂಗ್ ಮಾಡಿ, ಅದಕ್ಕೆ ಇಲ್ಲಿಯ ಈಗೇನು ನಾವು ನಮಗೆಲ್ಲ ಈಗ ತಿತಿಮತಿ ಕೇಳಿದ್ರೆ ನಮಗೆ DFO ಹುಣಸೂರವ್ರು ಸಿಗ್ತಾರೆ ಈ ವನ್ಯಜೀವಿ ಸಂಬಂಧಪಟ್ಟ. ಅದನ್ನು ಬಿಟ್ಟುಬಿಟ್ಟು ನಮಗೆ ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಇದಕ್ಕೆ ಸಪ್ರೇಟ್ ವಿಂಗೇ ಮಾಡಿ ಅದಕ್ಕೆ ಸಫಿಷಿಯಂಟ್ ಬೇಕಾದಷ್ಟು ಆಫೀಸರ್ಸ್ನೆಲ್ಲ ನೇಮಕ ಮಾಡಿ ಇದಕ್ಕೆ ಒಂದು ನಿಧಿಯನ್ನೇ ಸ್ಥಾಪನೆ ಮಾಡಬೇಕಿಲ್ಲಿ. ಯಾವ ನಿಧಿ ಸ್ಥಾಪನೆ ಮಾಡೋದ್ರ ಮೂಲಕ ಇಲ್ಲಿಯ ಶಾಸಕರುಗಳು, 2 ಜನ ಶಾಸಕರಿದ್ದಾರೆ, MLC ಹಾಗೂ ಇಲ್ಲಿ MP ಹಾಗೂ ಇಲ್ಲಿ ಸ್ಥಳೀಯ ಪ್ರತಿನಿಧಿಗಳ ಒಳಗೊಂಡ ಒಂದು ಸಮಿತಿ ರಚನೆ ಮಾಡಿ ಅದಕ್ಕೆ ಏನು ವೈಜ್ಞಾನಿಕವಾಗಿ ಕಾರ್ಯಕ್ರಮ ರೂಪಿಸಲಿಕ್ಕೆ ಇರುವಂತಹ ಏನು ಎಕ್ಸ್ಪರ್ಟ್ ಇರ್ತಾರಲ್ಲ ಅವರ ಮೂಲಕ ಅಭಿಪ್ರಾಯಗಳನ್ನ ಸಂಗ್ರಹಿಸಿ ಅವುಗಳನ್ನು ಕಾರ್ಯರೂಪಕ್ಕೆ ಮಾಡುವ ಕೆಲಸಗಳನ್ನು ಸರ್ಕಾರ ಮಾಡಿದರೆ ಉತ್ತಮ ಅಂತ ನನ್ನ ಅನಿಸಿಕೆ ಇದೆ. ಆನಂತರ ಇನ್ನೊಂದು ವಿಷಯ ಹೇಳಲಿಕ್ಕೆ ಅಂದರೆ ಇಲ್ಲಿ ಈಗ ಒತ್ತುವರಿ ಇದೆಯಲ್ಲ ಸರ್, ಒತ್ತುವರಿ ಅಂದರೆ ಈಗ ಈ ಅರಣ್ಯ ಪ್ರದೇಶಗಳ ಒತ್ತುವರಿ ಇದೆ, ತೀವ್ರ ಮಟ್ಟದಲ್ಲಿ ಒತ್ತುವರಿ ಆಗಿರೋದನ್ನು ತೆರವುಗೊಳಿಸಬೇಕಾಗುತ್ತೆ. ನಾವು ಬರೀ ಆನೆಯನ್ನು ದೂರೋದಲ್ಲ, ಮಾನವ ಸಹ ಕೆಲವು ತಪ್ಪುಗಳನ್ನ ಮಾಡ್ತಾನೆ, ಅವುಗಳನ್ನ ತಿದ್ದಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೇನೆ ಸರ್. ಅದೇ ರೀತಿಯಲ್ಲಿ ಸರ್ಕಾರ ಏನು ಗುತ್ತಿಗೆ ಆಧಾರದಲ್ಲಿ ಅರಣ್ಯ ಭೂಮಿಯನ್ನು ಏನು ಈ ಖಾಸಗಿ ಕಂಪ್ನಿಗಳಿಗೆ ನೀಡಿದ್ರಿ, ಆ ಖಾಸಗಿ ಕಂಪ್ನಿಗೆ ನೀಡಿರುವಂಥ ಅರಣ್ಯ ಭೂಮಿಯನ್ನು ಸರ್ಕಾರ ವಾಪಸ್ ತಗೋಬೇಕಾಗತ್ತೆ. ಈಗಾಗಲೇ ಅರಣ್ಯ ಸಚಿವರು ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ, ಆದರೆ ಹೇಳಿಕೆ ಸಾಲದು, ಅದು ಕಾರ್ಯರೂಪಕ್ಕೆ ಬರಬೇಕಾಗತ್ತೆ. ಈಗ ಉದಾಹರಣೆ ಸಂಪಾಜೆ, ಮಾಕುಟ್ಟಂಥ ಪ್ರದೇಶಗಳಲ್ಲಿ ಏನು ನೀವು ಈ ಅರಣ್ಯ ಭೂಮಿಯಲ್ಲಿ ರಬ್ಬರ್ ನಡೆಸಿದ್ದಾರೆ, ಅವುಗಳನ್ನು ನೀವು ತೆರವುಗೊಳಿಸಿ ಅಲ್ಲಿ ಸಹ ಈ ಆನೆಗಳಿಗೆ ಬೇಕಾದಂಥ, ಇಲ್ಲಿ ವನ್ಯಜೀವಿ ಪ್ರಾಣಿಗೆ ಬೇಕಾದಂತಹ ಅವು ತಿನ್ನುವಂಥ ವಸ್ತುಗಳನ್ನು ನಡುವ ಕಾರ್ಯಕ್ರಮವನ್ನು ಅರಣ್ಯ ಇಲಾಖೆ ಮಾಡಬೇಕಾಗುತ್ತೆ. ಅಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಡಬಲ್ಲ ಅಂದರೆ ಬರುವ ಹಣವನ್ನು ಅಲ್ಲ ಅಧಿಕಾರಿಗಳು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಗುತ್ತಿಗೆದಾರರು ಸರಿಯಾದ ರೀತಿಯಲ್ಲಿ ವಿನಿಯೋಗಿಸ್ತಿದ್ದಾಗ ಹಣ ಸಾಕಾಗಲ್ಲ ಅಥವಾ ಅದು ಹಾಕಿರುವಂಥ ಯೋಜನೆಗಳು ಅರ್ಧಕ್ಕೆ ನಿಂತೋಗುತ್ತವೆ. ಅದು ಇರಬಾರ್ದು. ಅದನ್ನು ಸಹ ನೀವು ಮನಗಂಡು ಏನು ನೀವು ಹಣ ತರುವಂಥ ಕಾರ್ಯಕ್ರಮ ಮಾಡ್ತೀರಿ ಅಥವಾ ಇದನ್ನು ನಿಲ್ಲಿಸುವ ಈ ಆನೆ ಸಂಘರ್ಷಕ್ಕೆ ಒಂದು ಪೂರ್ಣ ವಿರಾಮವನ್ನು ಹಾಕುವಂಥ ಏನು ಯೋಜನೆ ಕೈಗೊಳ್ಳುತ್ತೀರಿ ಅವುಗಳನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿ ಮಾಡಿದರೆ ಬಹುಶಃ ನಮಗೆ ಆನೆ ಮತ್ತು ಆ ಮಾನವನ ಸಂಘರ್ಷ ತಪ್ಪಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ಈಗಾಗಲೇ ಏನು ನಾಡಲ್ಲಿರುವಂಥ ಆನೆಗಳನ್ನು ಕಾಡಿಗೆ ಅಟ್ಟುವ ಕೆಲಸಗಳಾಗಬೇಕಾಗುತ್ತೆ. ಹಾಗೆ ಆ ಕಾಡಿಗೆ ಅಟ್ಟುವಂಥ ಸಮಯದಲ್ಲಿ ಆನೆಗಳಿಗೆ ಅಲ್ಲಿ ಅವು ಏನು ತಿನ್ನುತ್ತವೆ ಆ ವಸ್ತುಗಳಲ್ಲಿ ಸಿಗಬೇಕಾಗುತ್ತೆ. ಅದನ್ನು ಸಹ ಸರ್ಕಾರ ಗಮನದಲ್ಲಿಡಬೇಕಾಗುತ್ತೆ ನನ್ನ ಅನಿಸಿಕೆ.
ಸರ್, ಕೊನೆಯದಾಗಿ ಈ ಒಂದು ವನ್ಯ ಪ್ರಾಣಿಗಳಿಂದ ಸಂಘರ್ಷಕ್ಕೆ ತುತ್ತಾಗಿ ಒಂದು ಇದಕ್ಕೆ ದಾಳಿಗೆ ತುತ್ತಾಗಿ ಮೃತಪಟ್ಟವರಿಗೆ ಕೊಡುವಂತಹ ಒಂದು ಈ ಪರಿಹಾರ ಕೊಡೋದು ಯಾವ ರೀತಿ ಮತ್ತು ಇದನ್ನು ಹೆಚ್ಚಿಗೆ ಮಾಡುವಂಥದ್ದು ಏನಾದರೂ ಕೊಡಬೇಕು ಅನ್ನೋಂಥದ್ದು ಏನಾದರೂ ಇದೆಯಾ ಅಂತಂದು?
ಸರ್, ಈಗಾಗಲೇ ಏನು ಯಡಿಯೂರಪ್ಪನವರು, ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮೈಸೂರು ನಗರದಲ್ಲಿ ಒಂದು ಅಟ್ಯಾಕ್ ಆಗುತ್ತೆ. ಆ ಸಂದರ್ಭದಲ್ಲಿ ಅವರು ಒಂದು ಪರಿಹಾರವನ್ನು ಜಾಸ್ತಿ ಮಾಡಿದರು. ನಾನೇನು ಹೇಳ್ತಾ ಇದ್ದೀನಿ, ಏನು ನೀವೀಗ ಏನು ಪರಿಹಾರನ ಕೊಡ್ತಾ ಇದ್ದೀರಿ ಅದರ ಇಮ್ಮಿಡಿಯಷ್ಟು ಕೊಡಬೇಕು. ಆ ನಂತರ ಆ ಮೃತ ವ್ಯಕ್ತಿಗಳಿರ್ತಾರಲ್ವ, ಅವರ ಕುಟುಂಬಸ್ಥರಿಗೆ ನೀವು ಒಂದು ಉದ್ಯೋಗವನ್ನು ಅರಣ್ಯ ಇಲಾಖೆಯಲ್ಲಿ ಕೊಡಬೇಕು, ಆ ಮಕ್ಕಳಿಗೆ ಉಚಿತವಾಗಿ ವಿದ್ಯಾಭ್ಯಾಸ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಅದೇ ರೀತಿಯಲ್ಲಿ ಇತ್ತೀಚೆಗೆ ಒಂದು ಇನ್ಸಿಡೆಂಟ್ ಆಯಿತು.
ತಿತಿಮತಿಯಲ್ಲಿ ಒಂದು ಅಲ್ಲಿ ರೇಷ್ಮೆ ಹಡಲಲ್ಲಿ ತಿಮ್ಮ ಎಂಬಾತನಿಗೆ ಬೆಳಗಿನ ಜಾವ ಒಂದು ಕಾಡು ಕೋಣ ಅಟ್ಯಾಕ್ ಮಾಡುತ್ತೆ. ತಿಮ್ಮನವರ ತೊಡೆ ಸಂಪೂರ್ಣವಾಗಿ ಕಿತ್ತೋಗುತ್ತೆ. ನಾವೆಲ್ಲ ಇಮಿಡಿಯೇಟ್ ಹೋಗಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀವಿ. ಆದರೆ ಅಲ್ಲಿಂದ ನಾವು ಗೋಣಿಕೊಪ್ಪ ಬಂದಾಗ ಗೋಣಿಕೊಪ್ಪ ಆಸ್ಪತ್ರೆಯಲ್ಲಿ ಯಾವುದೇ ರೀತಿಯ ಸೌಕರ್ಯ ಇಲ್ಲ. ಅಲ್ಲಿ ನಾವು ಮಡಿಕೇರಿ ಕರ್ಕೊಂಡೋಗಿ 2 ಗಂಟೆ, ಮಧ್ಯಾಹ್ನ 2 ಗಂಟೆ ಆಯಿತು. 2 ಗಂಟೆವರೆಗೂ ಅಲ್ಲಿ ಯಾವುದೇ ರೀತಿಯ ವ್ಯವಸ್ಥೆ ಆಗಲಿಲ್ಲ. ಅವರು ಆ ಸಂದರ್ಭಕ್ಕೆ ತಕ್ಕಂತೆ ಅವರು ಹೊಲಿದು ಕೊಟ್ಟರು. ಆ ನಂತರ ಅಂದರೆ ಆ ಗಾಯಕ್ಕೆ ಹೊಲಿಗೆ ಹಾಕಿಬಿಟ್ಟು ಅದಕ್ಕೇನು ಪ್ರಥಮ ಚಿಕಿತ್ಸೆ ಕೊಟ್ಟುಬಿಟ್ಟು ನಾವು ಮೈಸೂರಿಗೆ ಕರ್ಕೊಂಡು ಹೋದ್ವು. ಮೈಸೂರಲ್ಲಿ ಸುಮಾರು 30 ದಿನಗಳ ಕಾಲ ಅವರು ಅಲ್ಲಿ KR hospital ಒಳರೋಗಿ ಆಗಿದ್ದರು ಮತ್ತು ಅಲ್ಲಿ ಸರ್ಜರಿ ಆಗುತ್ತೆ. ಆದರೆ ಅವರಿಗೆ ಪರಿಹಾರ ಸಿಗಲಿಕ್ಕೆ ನಾನು ಆ ಸಂಬಂಧಪಟ್ಟ ರೇಂಜ್ ಆಫೀಸಿಗೆ ಮತ್ತು ಸಂಬಂಧಪಟ್ಟ ನಾಯಕರುಗಳಿಗೆ ಫೋನ್ ಮಾಡಿ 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 ಸಾಕಾಗೋಯಿತು. ಕೊನೆಗೂ ಅವರಿಗೆ ಪರಿಹಾರ ಬಂತು. ಆದರೆ ಸುಮಾರು 60-70 ದಿನ ಕಳೆದ ಮೇಲೆ ಸಿಕ್ಕಿರೋದು. ಆ ಸಂದರ್ಭ ಸಿಗಲಿಲ್ಲ. ಈಗ ನಮ್ಮ ಡಿಮ್ಯಾಂಡ್ ಏನಂತ ಹೇಳಿದ್ರೆ, ಒಂದು ಯಾವುದೇ ಒಬ್ಬ ವ್ಯಕ್ತಿ ಈ ಕಾಡು ಪ್ರಾಣಿಯ ಅಟ್ಯಾಕಿಗೆ ಒಳಗಾದ ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು, ಅದು ಖಾಸಗಿ ಆಸ್ಪತ್ರೆ ಇರ್ಬೋದು ಅಥವಾ ಗೌರ್ಮೆಂಟ್ ಹಾಸ್ಪಿಟ್ಲ್ ಇರ್ಬೋದು, ಅದಕ್ಕೆ ಅಲ್ಲಿ ಖಾಸಗಿ ಆಸ್ಪತ್ರೆ ಆಗಿದ್ದರೆ ತಕ್ಷಣ ಅದಕ್ಕೆ ಬೇಕಾದ ಬಿಲ್ಗಳನ್ನು ತಕ್ಷಣ ತಕ್ಷಣ ಕೊಡುವಂಥ ವ್ಯವಸ್ಥೆಗಳನ್ನ ಆಗಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟ ಅಲ್ಲಿ ಏನು ರೇಂಜರ್ ಇದ್ದಾರೆ, ಆ ರೇಂಜರ್ಗೆ ಅದು ಜವಾಬ್ದಾರಿನ ವಹಿಸ್ಕೊಡ್ಬೇಕಾಗುತ್ತೆ. ಮೊನ್ನೆ ಇನ್ಸ್ಟೆಂಟಲ್ಲಿ ರೇಂಜರ್ ಬರಲಿಲ್ಲ, ಅವ್ರ ಕೆಳ ಅಧಿಕಾರಿ ಬಂದಿದ್ದರು. ಜವಾಬ್ದಾರಿ ಇಲ್ಲ ಅವರಿಗೆ, ಅರಣ್ಯ ಇಲಾಖೆಯವರಿಗೆ ಜವಾಬ್ದಾರಿ ಅನ್ನೋದೇ ಇಲ್ಲ. ಅವರು ಈ ನಮ್ಮ ಏನು ರೈತರ ಕಾರ್ಮಿಕರ ಪ್ರಾಣ ಜೊತೆ ಚೆಲ್ಲಾಟ ಆಡೋ ಕೆಲಸಗಳನ್ನ ಮಾಡ್ತಾಯಿದ್ದಾರೆ. ಇದು ನನ್ನ ಮುಂದೆ ಆದಂಥ ಇನ್ಸಿಡೆಂಟ್ ಇದೆ. ನಾನು ಇದನ್ನ ನೇರವಾಗಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ನಾನು ಅದರಲ್ಲಿ ತುಂಬ ಓಡಾಡಿದ್ದೀನಿ. ಆ ನಂತರ ಈಗ ಈ ಏನು ಈ ಶಾಲೆ ಈ ಅರಣ್ಯದ ಅಂಚಿನಲ್ಲಿರುವಂಥ ಅಥವಾ ಅರಣ್ಯದೊಳಗಿರುವಂಥ ಈ ಮಕ್ಕಳಿದಾರಲ್ಲ, ಅವರನ್ನು ಶಾಲೆ ಕರ್ಕೊಂಡೋಗಿ ಕರ್ಕೊಂಬರೋ ವ್ಯವಸ್ಥೆಯನ್ನು ಸಹ ಇವರು ಅರಣ್ಯ ಇಲಾಖೆಯವರು ಮಾಡಬೇಕು. ಆ ಜವಾಬ್ದಾರಿ ಅವ್ರು ತಗೋಬೇಕಾಗುತ್ತೆ, ಅವರ ಜವಾಬ್ದಾರಿ ಅವರಿಗಿದೆ. ಆನಂತರ ಇನ್ನು ಉದ್ಯೋಗ ಕೊಡಬೇಕು ಅನ್ನೋದನ್ನು ನಾವು ಡಿಮ್ಯಾಂಡ್ ಇಟ್ಟಿದ್ದೀವಿ. ಅದನ್ನು ಕೊಡಬೇಕು ಅಂತಲೇ ನಾವು ಪುನಃ ಒತ್ತಾಯ ಆಗ್ತಾ ಇದ್ದೀವಿ. ಈ ಮೂಲಕ ನಿಮ್ಮ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ. ಸರ್, ಈಗ ನಮಗೆ ವಿರಾಜಪೇಟೆ ಮತ್ತು ಮಡಿಕೇರಿ ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ ನಾವು ಒಳ್ಳೆಯ MLAಗಳನ್ನ ಪಡೆದುಕೊಂಡಿದ್ದೀವಿ. ಸಮಸ್ಯೆಗಳು ಅವರಿಗೆ ಗೊತ್ತೇ ಇದೆ. ನಾವು ಈ ವಿಚಾರಗಳನ್ನೆಲ್ಲ ಈಗ ಪುನಃ ಹೊಸದಾಗಿ, ಯಾಕಂದರೆ ಈವರೆಗೆ ನಾವು ಮಾಡಿದ ಎಲ್ಲ ಹೋರಾಟಗಳು ಮತ್ತು ಬರೆದಂಥ ಪತ್ರಗಳು ಮತ್ತು ನಾವು ಕೊಟ್ಟ ಮನವಿಗಳೆಲ್ಲ ಎಲ್ಲೋಗಿದೆ ನಮಗೇ ಗೊತ್ತಿಲ್ಲ, ಅಲ್ಲ ಕಾರ್ಯರೂಪಕ್ಕೆ ತರಲಿಲ್ಲ. ಆದರೆ ಈಗ ಏನು ನಮ್ಮ MLAಗಳು ಇಬ್ಬರು ಇದ್ದಾರೆ, ಅವರ ಮೂಲಕ ನಾವು ಪುನಃ ಮನವಿ ಮಾಡ್ತಾ ಇದ್ದೀವಿ. ನೀವು ಇದಕ್ಕೆ ಒಂದು ಉಸ್ತುವಾರಿ ತಗೊಂಡು ಅಥವಾ ಇದನ್ನ ನಾಯಕತ್ವ ತಗೊಂಡು ಈ ಸಮಸ್ಯೆಗೆ ಒಂದು ಪರಿಹಾರನ ಶಾಶ್ವತವಾಗಿ ಕಾಣಬೇಕಾಗುತ್ತೆ. ಅದೇ ರೀತಿಯಲ್ಲಿ ಸಾರ್ವಜನಿಕರ ಅಭಿಪ್ರಾಯ, ರೈತರ ಅಭಿಪ್ರಾಯ ಮತ್ತು ಕಾರ್ಮಿಕರ ಅಭಿಪ್ರಾಯ, ಯಾಕಂದರೆ ಆ ದಾಳಿಯಲ್ಲಿ ಒಳಗಾಗುವವರು ಅತಿ ಹೆಚ್ಚಾಗಿ ರೈತರೇ, ಕಾರ್ಮಿಕರೇ ಇದ್ದಾರೆ, ಆ ನಂತರ ರೈತರು. ಆ ಕಾರಣ ಇವರೆಲ್ಲ ಸೇರಿಸಿ ನೀವೊಂದು ಸಮಿತಿ ಮಾಡಿ ಆ ಮೂಲಕ ಕಾರ್ಯಕ್ರಮಗಳ ಈ ಆನೆ ಹಾವಳಿಯನ್ನು ತಡೆಗಟ್ಟಲಿಕ್ಕೆ, ಅದರ ಜೊತೆಗೆ ವನ್ಯಪ್ರಾಣಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಒಂದು ಕಾರ್ಯಕ್ರಮ ರೂಪಿಸಬೇಕಂತ ಕೇಳ್ಕೊಳ್ತೇವೆ. ಅದೇ ರೀತಿ ಸಾರ್ವಜನಿಕರು, ರೈತರು, ಕಾರ್ಮಿಕರು ಮತ್ತು ಈ ರೀತಿಯಲ್ಲಿ ಯೋಚನೆ ಮಾಡೋ ಎಲ್ಲರೂ ಈ ನಾವು ಮುಂದಿನ ದಿನಗಳಲ್ಲಿ ಈ ಇಷ್ಟು ವಿಚಾರಗಳನ್ನ ಮುಂದಿಟ್ಟಿದ್ದೀವಿ. ಇವುಗಳ ಪ್ರಯೋಜನ ಆಗದಿದ್ದರೆ ಅಥವಾ ಇವುಗಳನ್ನ ಜಾರಿ ಮಾಡೋಕ್ಕಾಗದಿದ್ದರೆ ನಾವು ಹೋರಾಟಕ್ಕೆ ಇಳಿಬೇಕಾಗತ್ತೆ. ಆ ಹೋರಾಟಕ್ಕೆ ಈ ನೀವೆಲ್ಲರೂ ಬರಬೇಕು ಅಂತೇಳಿ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.
Thank you sir, thank you.
Thank.